ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಿರ್ಮಾಪಕರು ಅವರ ಇವತ್ತು ಜಯಂತ್ಯೋತ್ಸವವನ್ನು ಇಡೀ ಬೆಂಗಳೂರು ಮಹಾನಗರ ಪಾಲಿಕೆ ಜನಪ್ರತಿನಿಧಿಗಳಿದ್ದಾಗ ಪ್ರತಿ ನೂರ ತೊಂಬತ್ತೆರಡು ವಾರ್ಡ್ಗಳಲ್ಲಿ ಆಚರಿಸುವಂಥ ಸಂಭ್ರಮ ಇವತ್ತು ಬೆಂಗಳೂರಲ್ಲಿ ಕಾಣ್ತಾ ಇಲ್ಲ ಕೇಂದ್ರ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಮೂರು ವರ್ಷ ಮೂರು ದಿನಗಳ ಕಾಲ ಕೆಂಪೇಗೌಡ ಜಯಂತಿ ನಡೀತಾ ಇತ್ತು ಅದು ಮರಿಚಿಕೆ ಆಗಿದೆ ಆದರೂ ಸಹಿತ ಕೆಂಪೇಗೌಡರ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಅವರು ಅವರ ಸೇವೆ ಈ ಒಂದು ಪದ್ಮನಾಭನವರ ನಾಡಪ್ರಭು ಕೆಂಪೇಗೌಡ ಹಿತರಕ್ಷಣಾ ವೇದಿಕೆಯ ವತಿಯಿಂದ ನಮ್ಮ ವೆಂಕಟೇಶ್ ಅವರು ಈ ಕೆಂಪೇಗೌಡರ ಪುತ್ಳೆಯನ್ನು ಸ್ಥಾಪನೆ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ಅವರ ಜಯಂತಿ ಹೊತ್ತು ಆಚರಿಸ್ತಾ ಇದ್ದಾರೆ ಅವರಿಗೆ ನಾನು ಕೆಂಪೇಗೌಡರು ನೆನೆಯುವಂಥ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ನಾವೆಲ್ಲರೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕೆಂಪೇಗೌಡರ ಅಭಿಮಾನಿಗಳಿಗೆ ನಾನು ಶುಭವನ್ನು ಹಾರೈಸ್ತೇನೆ ಕೆಂಪೇಗೌಡರು ಅಂತೇಳಿದ್ರೆ ವರ್ಷಕ್ಕೊಂದ್ಸಾರಿ ನೆನೆಸ್ಕೊಳ್ಳುವಂಥ ಸನ್ನಿವೇಶ ಇವತ್ತು ಬರ್ತಾ ಇದೆ ಆದರೆ ನಾವು ಜನಪ್ರತಿನಿಧಿಗಳಿದ್ದಾಗ ಇಡೀ ನೂರ ತೊಂಬತ್ತೆಂಟು ವಾರ್ಡ್ಗಳ ಸಾಮಾನ್ಯ ಜನರು ಸಹಿತ ಕೆಂಪೇಗೌಡರು ಯಾರು ಅಂತೇಳಿ ಕೆಂಪೇಗೌಡರು ಜಯಂತಿ ಮುಖಂಡ ಅರಿವು ಮೂಡಿಸ್ತಾ ಇದ್ವಿ ಅದ್ರ ಜೊತೇಲಿ ಆ ವಾರ್ಡರಲ್ಲಿ ಹತ್ತು ಜನ ಸಾಧಕರನ್ನ ಸಮಾಜ ಸೇವಕನ ಗುರುತಿಸಿ ಗೌರವವನ್ನು ಸಲ್ಲಿಸ್ತಾ ಇದ್ವಿ ಇವೆಲ್ಲ ಕಳೆದ ನಾಲ್ಕು ವರ್ಷದಿಂದ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿ ಆದರೂ ಸಹಿತ ನಾವೆಲ್ಲ ಉತ್ಸಾಹದಿಂದ ಕೆಂಪೇಗೌಡರು ಜಯಂತಿ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾತಹಾರ ಅವರಿಗೆ ಐನೂರ ಮೂರು ವರ್ಷ ಅಲ್ಲ ಐನೂರ ಹದಿನಾಲ್ಕು ವರ್ಷ ಅಲ್ಲ ಬೆಂಗಳೂರು ಬೆಂಗಳೂರಿರೋವರೆಗೂ ಯಾರು ಬೆಂಗಳೂರು ಕಟ್ತಾರೆ ಅಂದರೆ ಕೆಂಪೇಗೌಡರು ಅಂತ ಹೇಳ್ತಾರೆ ಕೆಂಪೇಗೌಡರು ಯಾರು ಅನ್ನೋದು ಯಕ್ಷ ಪ್ರಶ್ನೆ ಅದು ಮುಂದಿನ ಪೀಳಿಗೆಗೆ ನಿರಂತರವಾಗಿ ಕೆಂಪೇಗೌಡರ ಬಗ್ಗೆ ಉರುವಂಥ ಅಳವು ಅಳಿಸು ಅಳಿಸಿ ಹೋಗದಂತೆ ಶಾಶ್ವತವಾಗಿ ಅವರ ಹೆಸರು ಉಳಿಸುವಂಥ ಕೆಲಸವನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ ಕೆಂಪೇಗೌಡರು ಜಯಂತಿನ ಕಾಂಗ್ರೆಸ್ಸಿನ ಸರ್ಕಾರದ ಆಚರಣೆ ಅಂತ ಮಾಡೋದಕ್ಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿನ ಆಡಳಿತ ಇವತ್ತು ಕೊಡ್ತಾ ಇರೋದು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರ ವಿಭಜನೆ ನಗರಕ್ಕೆ ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ವಿಭಜನೆ ಮಾಡಿದೆ ಕೆಂಪೇಗೌಡರಿಗೆ ಏನಾದರೂ ಗೌರವ ಕೊಡಬೇಕು ಅಂತ ಇದ್ರೆ ಕೆಂಪೇಗೌಡ ಕಟ್ಟಿರತಕ್ಕಂಥ ಬೆಂಗಳೂರು ಅಖಂಡ ಬೆಂಗಳೂರಾಗಿ ಉಳಿಬೇಕು ಅಂತ ಇದ್ರೆ ಐ ಟಿ ಬಿ ಟಿ ಸಿಟಿಯಾಗಿ ಉಳಿಬೇಕು ಅಂತ ಇದ್ರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೆಂಪೇಗೌಡರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಐದು ನಿಲ್ದಾಣ ಇವ್ರು ಮಾಡೋಕ್ಕೆ ಸಾಧ್ಯ ಆದರೆ ಬೆಂಗಳೂರು ಒಡೆದು ವಿಭಜನೆ ಮಾಡಿ ಈ ಕಾಂಗ್ರೆಸ್ ಕೀರ್ತಿಗೆ ಪತಾಕೆಗೆ ಒಂದು ಗರಿ ಬರುತ್ತೆ ಅಂತ ನಾನು ಭಾವಿಸಿದ್ದೀನಿ ಆ ಒಂದು ಸಂದರ್ಭದಲ್ಲಿ ಇದು ರಾಜಕೀಯ ಶೇಡು ಇದು ಯಾವುದೇ ಸರ್ಕಾರ ಬಂದಾಗ ಇದೊಂದು ಚಾಳಿ ಬೇರೆ ಸರ್ಕಾರ ಇದ್ದಾಗ ಬೇರೆಯವ್ರು ಕರೆಯಲ್ಲ ಇವತ್ತು ಅನೇಕ ಮುಸ್ತಿಗಳಿದ್ದಾರೆ ಎಸ್ ಎಂ ಅವರು ಕರಿಬೇಕಾಗಿತ್ತು ಡಿ ವಿ ಸದಾನಂದಗೌಡರು ಕರಿಬೇಕಾಗಿತ್ತು ಕೆಂಪೇಗೌಡರು ಪ್ರಾಧಿಕಾರ ಆಗಬೇಕಾದ್ರೆ ಡಿ ವಿ ಸದಾನಂದಗೌಡರು ಕೊಡೋದು ಇದೆ ಈ ಥರ ಇವತ್ತು ಪ್ರಾಧಿಕಾರ ಏನಾದರೂ ಆಗಿದೆ ಅಂದರೆ ಅದು ನಗರದ ಎಲ್ಲ ಪಕ್ಷಾತೀತವಾಗಿ ನಮ್ಮ ಮುಖಂಡರು ಮಾಗಡಿ ಕೆಂಪಾಪುರಕ್ಕೆ ಆಯ್ಕೆ ಆಗಿರೋ ಸ್ಥಳಕ್ಕೆ ನಾವು ಸನ್ಮಾನ್ಯ ದೇವೇಗೌಡರನ್ನ ಕರೆದು ಅಲ್ಲಿ ಪ್ರಾಧಿಕಾರ ಮಾಡಬೇಕು ಅಂತ ಫಸ್ಟು ಅವರು ರಾಜ್ಯ ಸರ್ಕಾರದ ಈಗಿನ ಮುಖ್ಯಮಂತ್ರಿಗಳು ಅಂದಿನ ಮುಖ್ಯಮಂತ್ರಿಗಳು ಆದರೆ ಸಿದ್ದರಾಮಯ್ಯವ್ರ ಗಮನ ಸೆಳೆದರು ಸನ್ಮಾನ್ಯ ಆರ್ ಅಶೋಕ್ ಅವರು ಬೆಂಗಳೂರಿನ ಎಲ್ಲ ಬಿ ಜೆ ಪಿ ಶಾಸಕರ ನಿಯೋಗವನ್ನು ಅವರ ಸ್ಥಳಕ್ಕೆ ಜನ್ಮ ಆಯ್ಕೆ ಆಗಿರೋ ಸ್ಥಳಕ್ಕೆ ಕರ್ಕೊಂಡು ಸರ್ಕಾರದ ಮೇಲೆ ತೆಗೆದು ತಂದರು ಸನ್ಮಾನ್ಯ ಕೇಂದ್ರ ಮಂತ್ರಿಗಳು ಸನ್ಮಾನ್ಯ ಇವತ್ತು ಮಧ್ಯದಲ್ಲಿಲ್ಲ ಅನಂತಕುಮಾರ್ ಅವರು ಗಮನವನ್ನು ಸೆಳೆದರು ಇವತ್ತು ನಾಡಿನ ಅನೇಕ ಮಠಾಧೀಶರು ರಾಜಕಾರಣಿಗಳು ಸಾಹಿತಿಗಳು ಎಲ್ಲರೂ ಹೋರಾಟಗಾರರು ಎಲ್ಲರೂ ಸಹಿತ ಭೇಟಿ ಕೊಡುವಂಥ ವ್ಯವಸ್ಥೆಯನ್ನು ಪದ್ಮನಾಭನಗರ ಜನತೆಯ ಪರವಾಗಿ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಖಂಡರು ನಾವು ಮಾಡಿದ್ವಿ ಇನ್ನೂ ಹೊರಗಡೆ ಅನೇಕ ಪಕ್ಷಾತೀತ ಸಹಕಾರ ಕೊಟ್ಟರು ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ ಕೆಂಪೇಗೌಡರು ಪ್ರಾಧಿಕಾರ ಆಗಿದ್ದಕ್ಕೆ ಇವತ್ತು ಕೇಂದ್ರ ಸಚಿವರು ಆಗಿದ್ದಾರೆ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ನಮ್ಮ ಕ್ಷೇತ್ರದಲ್ಲಿದ್ದಾರೆ ಯಾಕೆ ಕರೀಲಿಲ್ವೋ ಗೊತ್ತಿಲ್ಲ ಅದು ಇದು ವೈಯಕ್ತಿಕ ಆಚರಣೆ ಅಲ್ಲ ಇದು ಈ ನಾಡಿನ ಒಬ್ಬ ಧೀಮಂತ ನಾಯಕ ಬೆಂಗಳೂರು ಕಟ್ತಂಥ ಒಬ್ಬ ಕೆಂಪೇಗೌಡರಿಗೆ ಗೌರವ ಸಲ್ಲಿಸಬೇಕಾದ್ರೆ ಎಲ್ಲರ ಸಹಕಾರ ಬೇಕು ಎಲ್ಲರ ಆಶೀರ್ವಾದ ಬೇಕು ಎಲ್ಲರ ನಮನ ಸಲ್ಲಿಸುವಂಥ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವ್ಯವಸ್ಥೆ ಈ ಸರ್ಕಾರ ಮಾಡಬೇಕಾಗಿತ್ತು ಅದಕ್ಕೆ ರಾಜಕೀಯನ ಸೇಡು ಕೆಂಪೇಗೌಡರ ಹೆಸರಲ್ಲಿ ಬೇಡ ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಬೆಂಗಳೂರು ಅಭಿವೃದ್ಧಿಗೆ ಅವ್ರದ್ದಾದಂಥ ಕೊಡುಗೆ ಇದೆ ಅವರವ್ರನ್ನ ಯಾವುದೇ ಇರಲಿ ಅವ್ರದ್ದಾದಂಥ ಒಂದು ಬೆಂಗಳೂರಿಗೆ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಆ ಕೊಡುಗೆ ಬೇಕಾದರೂ ಸಹಿತ ಗುರುತಿಸಿ ಗೌರವವನ್ನು ನಮನವನ್ನು ಸಲ್ಲಿಸುವಂಥದಕ್ಕೆ ಆಚರಣೆ ಸಂದರ್ಭದಲ್ಲಿ ಕರಿಬೇಕಾಯಿತು ಅಂತ ನಾನು ಭಾವಿಸಿದ್ದೀನಿ